ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ರೈತರಿಗೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದಿಂದ ಇಂಧನ ಇಲಾಖೆಯಿಂದ ಭರ್ಜರ್ ಗುಡ್ ನ್ಯೂಸ್ ಆಗಿರತ್ತೆ. ಇಷ್ಟು ದಿನದಲ್ಲಿ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಇದೊಂದು ಖುಷಿಯ ವಿಚಾರ. ನೋಡಿ, ರೈತರಿಗೆ ಒಂದು ಮಾತನ್ನ ತಿಳಿಸ್ಕೊಡ್ತಾನೆ. ನೋಡಿ, ಈ ಒಂದು ಮೊಬೈಲ್ ಬೆಲೆ ಇದೆಯಲ್ಲ, ಇದಕ್ಕೆ ಹನ್ನೆರಡು ಸಾವಿರ ಅಥವಾ ಹದಿನೈದು ಸಾವಿರ ಅಥವಾ ಇಪ್ಪತ್ತು ಸಾವಿರ ರೂಪಾಯಿ ಅವರೇ ಕಂಪನಿಯವರು ಒಂದು ರೇಟನ್ನ ಫಿಕ್ಸ್ ಮಾಡಿದ್ದಾರೆ. ಅವ್ರು ಕೊಟ್ಟಂತ ರೇಟಿಗೆ ನೀವು ತಗೊಂಡೇ ತಗೋತಾರ, ಒಂದು ರೂಪಾಯಿ ಕೂಡ ಕಡಿಮೆ ಮಾಡಲ್ಲ. ಭಾಳ ಅಂದ್ರೆ ಐದು ರೂಪಾಯಿನೋ ಹತ್ತು ರೂಪಾಯಿ ನೂರು ರೂಪಾಯಿನೋ ಅಷ್ಟೇ ಕಡಿಮೆ ಮಾಡ್ತಾರ. ಆದ್ರೆ ಅವ್ರು ಕೊಟ್ಟಂತ ರೇಟಿನಲ್ಲಿ ತಗೊಂಡು ತಗೋತಾರ. ಯಾಕಂದ್ರೆ ಇದರಿಂದ ನಮಗೆ ತುಂಬಾ ಯೂಸ್ ಇಲ್ಲ. ಬರೀ ಒಂದ್ ಸ್ವಲ್ಪ ಫೋನ್ ಹಚ್ಚೋದಕ್ಕೆ ವಿಡಿಯೋ ನೋಡೋಕೆ ಅಷ್ಟ ಆದ್ರೆ ಮುಗಿಯುತ್ತು. ಆದ್ರೆ ನೀವು ಬೆಳೆದಂತ ಬೆಲೆಗೆ ಸಂಬಂಧಪಟ್ಟಂತೆ ಬೆಳೆಗಳಿಗೆ ಎಷ್ಟೊಂದು ಕಿಮ್ಮತ್ತಿದೆ ನಿಮ್ಗೆ ಗೊತ್ತೇನೆ ಆಗ್ತಾ ಇಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ನೀವೇ ಒಂದು ರೇಟನ್ನ ಫಿಕ್ಸ್ ಮಾಡಬೇಕು. ಅಂದ್ರೆ ನಮ್ಮ ಒಂದು ಕರ್ನಾಟಕ ಜನರಿಗೆ, ಅದೇ ರೀತಿಯಾಗಿ ಭಾರತದ ಜನರಿಗೆ ಒಂದು ಬುದ್ಧಿ ಬರತ್ತೆ. ಇಲ್ಲಿ ತನಕ ಅಂದ್ರೆ ಬುದ್ಧಿನೇ ಬರಲ್ಲ. ಯಾವ್ದಾದ್ರು ಒಂದೇನಾದ್ರೂ ನಿಮಗೆ ಯೋಜನೆ ಆಗ್ಬೋದು, ಏನಾದ್ರೂ ಲಾಭ ಪಡಿಬೇಕಂದ್ರೂ ಹೋರಾಟ ಮಾಡ್ಬೇಕು, ಇದನ್ನ ಅರ್ಥ ಮಾಡ್ಕೋಬೇಕು. ಯಾವ್ದಾದ್ರು ಒಂದು ಏನಾದ್ರೂ ಪಡಿಬೇಕಂದ್ರೆ, ಯಾವ್ದಾದ್ರು ಸೌಲಭ್ಯ ಬೇಕಾಗಿತ್ತಂದ್ರೆ ಹೋರಾಟ ಮಾಡೇ ಪಡಿಬೇಕಾಗತ್ತೆ. ಆದ್ರೆ ಸರ್ಕಾರಕ್ಕೆ ನಿಮ್ ಕಿಮ್ಮತ್ತಿನ್ನು ಅರ್ಥನೇ ಆಗ್ತಾ ಇಲ್ಲ. ನೋಡಿ, ರೈತರಿಗೆ ಇಲ್ಲಿ ತನಕ ಯಾವಾಗ ಉದ್ಧಾರ ಆಗೋದಿಲ್ಲ ಅಂದ್ರೆ, ನೀವು ಬೆಳೆದಂತ ಬೆಲೆಗೆ ಯಾವಾಗ ನೀವೇ ರೇಟ್ ಫಿಕ್ಸ್ ಮಾಡೋದಿಲ್ವೋ ಅಲ್ಲಿ ತನಕ ಎಂತ ಎಂತರು ಉದ್ಧಾರ ಆಗೋದಿಲ್ಲ. ಹಂಗೆ ರೈತರು ಸಾಯ್ತಾನೆ ಇರ್ತಾರೆ, ಉರುಳು ಹಾಕೋನೇ ಇರ್ತಾರೆ, ರೈತರು ಸಾಲ ಮಾಡ್ತಾನೆ ಇರ್ತಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ರೈತರಿಗೆ ನಿಮ್ಮ ಒಂದು ಬೆಳೆದಂತ ಬೆಲೆಗೆ ಒಂದು ರೇಟನ್ನು ಫಿಕ್ಸ್ ಮಾಡ್ಕೊಳ್ಳಿ. ಇದೊಂದು ಕಿವಿ ಮಾತಾಗಿರತ್ತೆ. ನೋಡಿ, ಇಂಧನ ಇಲಾಖೆಯಿಂದ ಏನು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಒಂದೊಂದು ತಿಳಿಸ್ಕೊಡ್ತೇನೆ. ನೋಡಿ, ಮೊದಲಿಗೆ ಯಾವ ರೀತಿಯಾಗ ಅಂದ್ರೆ, ಆ ಇಂಧನ ಇಲಾಖೆಯಿಂದ ಮುಂಜಾನೆ ಒಂದ್ ತಾಸು ಅಥವಾ ಎರಡು ತಾಸು ಲೈಟನ್ನು ಕೊಡ್ತಾ ಇದ್ರು ಮೂರು ಫೀಸನಲ್ಲಿ ಅಥವಾ ಒಂದು ಫೀಸನಲ್ಲಿ, ಫುಲ್ ಫೀಸನಲ್ಲಿ ನಿಮಗೆ ನೀರು ಹಾಸೋದಕ್ಕೆ ಆ ಲೈಟನ್ನು ಕೊಡ್ತಾ ಇದ್ರು. ಅದು ಅದರಲ್ಲಿ ಕೂಡ ನಾಲ್ಕೈದು ಸಲ ತೆಗಿತಾ ಇದ್ರು. ಅದರಲ್ಲಿ ನೀರು ಹಾಸೋದೇ ಅರ್ಧಕ್ಕರ್ಧ ನಿಂತು ಹೋಗ್ತಾ ಇತ್ತು. ಆದ್ರೆ ಈಗ ನಿನ್ನೆ ನಡೆದಂತ ಸಭೆಗೆ ಸಂಬಂಧಪಟ್ಟಂತೆ ಇಂಧನ ಸಚಿವರು ಒಂದು ಖುಷಿಯ ವಿಚಾರ ಏನಂದ್ರೆ, ಈ ಒಂದು ಕೃಷಿ ಪಂಪ್ಗಳಿಗೆ ಸಂಬಂಧಪಟ್ಟಂತೆ ಈಗ ಏಳು ತಾಸು ವಿದ್ಯುತ್ ಕೊಡ್ತಿದ್ದಾರೆ. ಹೊಸ ಯೋಜನೆ ಜಾರಿ ಮಾಡಿದ್ದಾರೆ. ಏಳು ತಾಸು ಬರೋಬ್ಬರಿ ರೈತರಿಗೆ ಸಂಬಂಧಪಟ್ಟಂತೆ ಏಳು ತಾಸು ವಿದ್ಯುತ್ ಸಿಗತ್ತೆ. ರಾತ್ರಿ ಹಗಲು ಅನ್ನೋದೇ ನೀವು ನೀರು ಹಾಸಬಹುದು. ಈಗ ಬೆಳೆ ಕೂಡ ಚೆನ್ನಾಗಿ ಬರತ್ತೆ. ಇಲ್ಲಿ ವಿದ್ಯುತ್ ಬೇಕಾಗತ್ತೆ ನೀರು ಹಾಸ್ಬೇಕಂಗ ನೀರು ಹಾಸ್ಬೇಕಂದ್ರೆ. ಆದ್ರೆ ವಿದ್ಯುತ್ ಇರಲ್ಲ. ಒಂದ್ ಟೈಮ್ ಕೊಟ್ಟಿರ್ತಾರೆ, ಒಂದ್ ಟೈಮ್ ಇರಲ್ಲ. ಇದು ತುಂಬಾ ಅಂದ್ರೆ ತುಂಬಾ ಕಷ್ಟ ಅನುಭವಿಸ್ತಾರೆ ರೈತರು. ಎಲ್ಲೆಲ್ಲಿ ಕೊಟ್ಟಿದ್ದಾರೆ ಏನು ಅಂತ ಅಂತ ಒಂದೊಂದು ತಿಳಿಸ್ಕೊಡ್ತೇನೆ ನೋಡಿ. ಅದಕ್ಕಿಂತ ಮುಂಚಿತವಾಗಿ ಚಿಕ್ಕ ರಿಕ್ವೆಸ್ಟು, ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ರಾಜ್ಯದಲ್ಲಿ ಈಗ ಬರೋಬ್ಬರಿ ಏಳು ಗಂಟೆ ಮೂರು ಫೀಸ್ ವಿದ್ಯುತ್ ಕೊಡ್ತಿದ್ದಾರೆ. ಇನ್ನು ಮುಂದೆ ಅದು ಜಾರಿ ಮಾಡ್ತಿದ್ದಾರೆ. ರಾಜ್ಯದಲ್ಲಿ ವಿದ್ಯುತ್ ಕೊರತೆ ಇಲ್ಲ, ಇನ್ನು ಮುಂದೆ ವಿದ್ಯುತ್ ಕೊರತೆನೇ ಇಲ್ಲ. ಯಾಕಂದ್ರೆ ನಿರಂತರ ಜ್ಯೋತಿ ಅಂತೇಳಿ ಯೋಜನೆ ಜಾರಿ ಮಾಡಿದ್ದಾರೆ. ನಿರಂತರ ಜ್ಯೋತಿ ವಿದ್ಯುತ್ ಇರೋದಲ್ಲ, ಅದು ನಿಮಗೆ ಜಾರಿ ಮಾಡಿದ್ದಾರೆ ರೈತರು. ಈಗ ಹಳ್ಳಿಗಳಲ್ಲಿ ಈ ಒಂದು ಯೋಜನೆ ಇದ್ದಿದ್ದಲ್ಲ, ಅದು ಸಿಟಿಗಳಲ್ಲಿ ನಿರಂತರ ಜ್ಯೋತಿ ಇತ್ತು, ಇಪ್ಪತ್ನಾಲ್ಕು ತಾಸು ಲೈಟು. ಅದ ನಂತರ ರೈತರಿಗೆ ಇದ್ದಿದ್ದಿಲ್ಲ. ಈಗ ಆ ಒಂದು ಏಳು ತಾಸು ರೈತರಿಗೆ ಕೊಡ್ತಿದ್ದಾರೆ.
ರೈತರು ಕೊಟ್ಟರೆ ದೇಶ ಸ್ವಲ್ಪ ಉದ್ಧಾರ ಆಗತ್ತೆ. ಈ ಒಂದು ಏಳು ಗಂಟೆ ಮೂರು ಫೀಸು ಕೊಡ್ತಿದ್ದಾರೆ ಲೈಟು. ಅಂದರೆ ಸಂಜೆ ಆರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೆ ಸಿಂಗಲ್ ಪೀಸ್ ಇರತ್ತೆ. ಆ ಒಂದು ಸಿಂಗಲ್ ಪೀಸ್ ವಿದ್ಯುತ್ ಕೊಡಲಾಗೋದು. ಅದ ನಂತರ ಏಳು ಗಂಟೆ ಇರತ್ತಲ್ಲ, ಹೆಂಗೆ ಬೇಕಾದ್ರೆ ನೀರು ಹಾಸಬಹುದು. ತ್ರೀ ಪೀಸಿನಲ್ಲಿ ನಿಮಗೆ ಕರೆಂಟ್ ಸಿಗತ್ತೆ. ಇಷ್ಟು ಸ್ನೇಹಿತರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಬಂದಂಥ ಮಾಹಿತಿ. ಇದೊಂದು ಖುಷಿಯ ವಿಚಾರ ನಮಗನ್ನಿಸ್ತು. ಯಾಕಂದ್ರೆ ಇಲ್ಲಿ ತನಕ ಪಾಪ ರೈತರು ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ, ನಮಗೆ ನೀರು ಹಾಸೋದು ಕರೆಂಟ್ ಇಲ್ಲ, ಬೆಳೆ ಬೆಳೆ ಎಲ್ಲ ಒಣಗ್ತಿದ್ದಾವೆ ಅಂತ ಇದ್ರೆ ಈಗ ಆ ರೀತಿಯಾಗಿ ಮಾತೇ ಇಲ್ಲ. ಮೊನ್ನೆ ನೀವು ಹೋರಾಟ ಮಾಡಿದ್ರಲ್ಲ, ಅದಕ್ಕೆ ತಕ್ಕ ಫಲ ಆಗಿರತ್ತೆ ಇದು. ಇದು ಇಲ್ಲಿ ತನಕ ಕಂದಾಯ ಸಾರಿ ಇಂಧನ ಇಲಾಖೆ ಸಚಿವರೇ ಕೆ ಜಿ ಚಾರ್ಜ್ ಅವರೇ ಈ ಒಂದು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಾರೆ. ಈಗ ನಿಮಗೆ ಏಳು ತಾಸು ವಿದ್ಯುತ್ ಇರತ್ತೆ, ಮೂರು ಸೀಸನ್ ಅಂತೆ. ಇದೊಂದು ಖುಷಿ ವಿಚಾರ. ಇದ್ರ ಬಗ್ಗೆ ಹೇಗೆ ಅನಿಸ್ತು comment ತಿಳಿಸಿ.